ಹುಮ್ಮಸ್ಸು ಹೆಚ್ಚಿದೆ ಅಂತ.
ನನಗೆ ರಾಜಕಾರಣನೇ ಆಸಕ್ತಿ ಇಲ್ಲ. ನಾನು ಅಭಿವೃದ್ಧಿಯ ಪಥದತ್ರ ಅನ್ನ ಗುರಿಯಲ್ಲಿಟ್ಕೊಂಡು ಕೆಲಸ ಮಾಡಿದವನು. ಆದರೆ ಜನ ಅಭಿವೃದ್ಧಿಗೆ ವಿರುದ್ಧವಾಗಿ ಮತ ಹಾಕಿದ್ದಾರೆ. ಸೊ ಆದರೆ ಕೊಟ್ಟ ಮಾತಿನಿಂದ ನಾನು ಹಿಂದೆ ಸರಿಯಾಗಿ ಹೋಗೋದಿಲ್ಲ. ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದೆ. ರಾಮನಗರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಕನಕಪುರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಮಾಗಡಿನಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಸೊ ಈ ಮೂರು ಕಡೆ ನಮಗೆ ಸಹಕಾರ, ಅವರ ಅವರು ನನ್ನ ಹತ್ರ ಸಹಕಾರ, ಪ್ರೋತ್ಸಾಹ, ಸಲಹೆಗಳು ಕೇಳಿದ್ರೆ ಖಂಡಿತ ಅವ್ರ ಜೊತೆ ಕೈ ಜೋಡಿಸಿ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೇನೆ.
ಸತ್ಯ.
ಜಾತಿ ಮತ್ತೆ ಧರ್ಮದ ವಿಷಯದಲ್ಲೂ ನೀವೆಲ್ಲ ನಿಮ್ಮ ಪರವಾಗೇ ಇತ್ತು.
ನೋಡಿ, ಯಾರು ನಮ್ಮ ಪರವಾಗಿರ್ತಾರೆ, ಯಾರು ನಮ್ಮ ಪರವಾಗಿರಲ್ಲ ಅಂತ ಗೊತ್ತಾಗೋದಿಲ್ಲ. ತಟ್ಟಿಗೆ ಮರೆ ತಟ್ಟದ ಮೇಲೇ ಗೊತ್ತಾಗೋದು.
ಅಂದ್ರೆ ಸರ್, ಜಾತಿ ಎಲ್ಲಿ ಕೈ ಕೊಡ್ತು ಸರ್ ನಿಮಗೆ?
ಸರ್, ಚನ್ನಪಟ್ಟಣ ಸ್ಪರ್ಧೆ ಬಗ್ಗೆ ಏನು ಮಾಡ್ತಾರೆ ಸರ್? ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಸರ್.
ನಾನು ನಾನು ಎಲ್ಲೂ ಕೂಡ ಸ್ಪರ್ಧೆ ಮಾಡೋದಿಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷದ ಏಳಿಗೆಗೋಸ್ಕರ, ಪಕ್ಷದ ಗೆಲುವಿಗೋಸ್ಕರ ದುಡಿತೇನೆ.
ಪಕ್ಷ ಏನಾದರೂ ಸ್ಪರ್ಧೆ ಮಾಡಿ ಅಂತ ಹೇಳಿದ್ರು.
ಸಮರ್ಥ ಅಭ್ಯರ್ಥಿಗಳಿದ್ದಾರೆ. ಆ ಅಭ್ಯರ್ಥಿಯನ್ನು, ಅಚ್ಚರಿಯ ಅಭ್ಯರ್ಥಿಯನ್ನು ನಾವು ನಿಮಗೆ ಕೊಡ್ತೀವಿ.
ಸರ್, ಅಂದ್ರೆ ಈ ಬಾರಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ಗೆ ಆ, ಅಂದ್ರೆ ಪೂರಕವಾಗಿ ಓಟ್ಗಳು.
ದೊಡ್ಡ ಮಟ್ಟದಲ್ಲಿ.